ತಾಲೂಕು ನಿವೃತ್ತಿ ನೌಕರರ ಸಂಘದಿಂದ ಸರ್ವ ಸದಸ್ಯರ ಮಹಾಸಭೆ. ಹೌದು, ಚಳ್ಳಕೆರೆಯಲ್ಲಿ ನಿವೃತ್ತಿ ಹೊಂದಿದ ವೃದ್ಧರು ತಮ್ಮ ದೈನಂದಿನ ಚಟುವಟಿಕೆಯ ಜೊತೆ ವಾಕ್, ವ್ಯಾಯಾಮ, ಯೋಗದ ಕಡೆ ಮೊರೆ ಹೋಗಿ ನಿಮ್ಮ ದೇಹ ಹಾಗೂ ಮನಸ್ಸು ಮಾನಸಿಕ ಅಸ್ಥಿರತೆ ಹೊಡೆದು ಹಾಕಲು ಸಾಧ್ಯ ಎಂದು ಶಾಸಕ ಟಿ ರಘುಮೂರ್ತಿ ಅವರು ತಿಳಿಸಿದರು. ಹೌದು, ಅವರು ನಗರದ ನೌಕರ ಭವನದಲ್ಲಿ ಆಯೋಜಿಸಿರುವ ತಾಲೂಕು ನಿವೃತ್ತಿ ನೌಕರರ ಸಂಘ ಸರ್ವ ಸದಸ್ಯರ ಮಹಾಸಭೆಯನ್ನ ಉದ್ಘಾಟಿಸಿ ಮಾತನಾಡಿದರು. ನಿವೃತ್ತಿ ಹೊಂದಿದ ನೌಕರರು ಎಲ್ಲ ಸರ್ಕಾರಿ ಇಲಾಖೆಯಲ್ಲಿ ತಮ್ಮ ಜೀವನದ ಏಳು ಬೀಳುಗಳನ್ನು ಕಂಡಿದ್ದೀರಿ. ಸಮಾಜದಲ್ಲಿ ಯಾವ ರೀತಿ ಬದುಕಬೇಕೆನ್ನುವ ಪಾಠವನ್ನು ಕೂಡ ಅರವತ್ತು ವರ್ಷದ ಒಳಗೆ ನೀವೆಲ್ಲ ಅನುಭವಿಸಿದ್ದೀರಿ. ನೀವು ಅನುಭವಿಸಿರುವ ಪಾಠಗಳನ್ನು ಹಲವಾರು ವಿದ್ಯಾರ್ಥಿಗಳಿಗೆ ದಾರಿಯಲ್ಲಿ ವಿದ್ಯಾರ್ಥಿಗಳ ಜೊತೆ ಹಾಗೂ ಮಕ್ಕಳ ಜೊತೆ ಅವಿನಾಭಾವ ಸಂಬಂಧವನ್ನ ಇಟ್ಕೊಂಡು ನೆಮ್ಮದಿಯ ಜೀವನವನ್ನ ಸಾಗಿಸಬೇಕಾಗ್ತದೆ. ನೌಕರರು ನಮಗೆ ವಯಸ್ಸಾಗಿದೆ ಎಂದು ತಿಳಿದುಕೊಳ್ಳದೆ ದಿನನಿತ್ಯದ ಚಟುವಟಿಕೆಯಲ್ಲಿ ಭಾಗವಹಿಸಿ ಅಂದಾಗಲೇ ಮಾತ್ರ ವಯಸ್ಸಿನ ಅಂತರ ಸಿಗೋದಿಲ್ಲ. ನೌಕರರ ಭವನವು ಈಗಾಗಲೇ ನಿರ್ಮಿಸಿದ್ದೇವೆ. ಇದಲ್ಲದೆ ನಿವೃತ್ತಿ ನೌಕರರು ನಮಗೊಂದು ಶಾಂತಿಧಾಮ ನಿರ್ಮಿಸಿಕೊಡ್ಬೇಕೆಂದು ನಮ್ಮಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದೀರಿ. ಈ ಮನವಿಯನ್ನ ನಾನು ಸ್ವೀಕರಿಸಿ ಮುಂದಿನ ದಿನಗಳಲ್ಲಿ ನೌಕರರ ಶಾಂತಿಧಾಮವನ್ನು ನಿರ್ಮಿಸಿಕೊಡ್ತೇನೆ ಅಂತ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಪರಶುರಾಂಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಶಿಧರ್, ಚಳ್ಳಕೆರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೀರಭದ್ರಯ್ಯ, ನೌಕರರ ಸಂಘದ ಅಧ್ಯಕ್ಷ ಲಿಂಗೇಗೌಡ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Bhuvanesh Achar, N K S T four news bureau, Challakere.
ಇರ್ಬೋದು, ದೊಡ್ಡೇರಿ ಇರ್ಬೋದು, ಗುಡ್ಗಂಟಿ ಇರ್ಬೋದು, ಲಗಮಗೆರೆ ಇರ್ಬೋದು, ಒಂದು ನಾಲ್ಕು ಪಂಚಾಯತಿಗಳಿಂದ ಏನು ನಮ್ಮ ಚಿತ್ರದುರ್ಗ ಚಳ್ಳಕೆರೆ ಸುತ್ತಮುತ್ತ ಲೇಔಟ್ಗಳು ಫಾರ್ಮೇಷನ್ ಆಗ್ತದೆ. ಅದರಲ್ಲಿ ನಮಗೆ ಸಿ ಎ ಸೈಟ್ಗಳಿರ್ತದೆ. ಅದಕ್ಕೆ ಬೇಕಾದಂಥ ನಮ್ಮ ಬೇರೆ ಬೇರೆ ಜನಾಂಗದವ್ರಿಗೆಲ್ಲ ಬೇರೆ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥವ್ರಿಗೆಲ್ಲರಿಗೂ ಸಮುದಾಯ ಭವನಗಳಾಗಿದ್ದಾವೆ, ಸೈಟ್ಗಳು ಇದ್ದಾವೆಲ್ಲ ಇದೆ. ಕೆಲವರಿಗೆ ಇಲ್ಲ, ಅದನ್ನು ಕೊಡುವಂಥ ಕೆಲಸ ಮಾಡ್ತೀವಿ. ತಮಗೂ ಕೂಡ ಒಟ್ಟಾರೆಯಾಗಿ ಬಹಳಷ್ಟು ತಮ್ಮ ಅನಿಸಿಕೆ ಏನಿದೆ, ಅವಶ್ಯಕತೆ ಏನಿದೆ ಪೂರೈಸಲಿಕ್ಕೆ ನಾನು ಖಂಡಿತವಾಗ್ಲೂ ಎಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ಒಂದು ಸಂದರ್ಭದಲ್ಲಿ ಈಗಾಗಲೇ ಇವರು ನಮ್ಮ ಕರಿಯಪ್ಪ ಸರ್ ಅವರು ಬಹಳಷ್ಟು ಅವರ ಒಳ್ಳೆಯ ಸೇವೆಯನ್ನು ಮಾಡಿದ್ದಾರೆ, ಪ್ರಾಂಶುಪಾಲರಾಗಿದ್ದಾರೆ, ಒಂದು ಪ್ರಾಂಶುಪಾಲರಾಗಿ ಕೆಲಸ ಮಾಡಿದ್ದಾರೆ. ವಿಶೇಷವಾಗಿ ಶಿಕ್ಷಣ ಕ್ಷೇತ್ರದಲ್ಲಿದ್ದು ಒಂದು ಜನಾಂಗಕ್ಕೆ ಬೇಕಾದಂಥ ಎಲ್ಲ ಕೆಲಸನೂ ಅವರು ಮಾಡಿದ್ದಾರೆ. ಯಾಕೆಂದರೆ ನಾವು ಅವರು ಯಾದವ ಜನಾಂಗ ಸೇರಿ ಎಲ್ಲರಿಗೂ ಗೊತ್ತಿದೆ. ಆ ಸಂಘದಲ್ಲಿ ಅಲ್ಲಿದ್ದಾಗ ಅವ್ರ ಹಾಸ್ಟೆಲ್ ಸ್ಥಾಪನೆ ಮಾಡಿ ಒಟ್ಟಾರೆಯಾಗಿ ಈ ನೇತೃತ್ವವನ್ನು ಸದ್ಯ ವಹಿಸಿರ್ತಕ್ಕಂಥ ಕರಿಯಪ್ಪ ಸರ್ ನೇತೃತ್ವದಲ್ಲಿ ಎಲ್ಲರೂ ಬಹಳಷ್ಟು ನಮಗೆಲ್ಲ ಗೊತ್ತಿರ್ತಕ್ಕಂಥವ್ರೆ. ಈಗಾಗಲೇ ನಮ್ಮ ಗುರುಸಿದ್ಧ ಸ್ವಾಮಿಯವರು ನೋಡಿ, ಅವರು ಲೆಕ್ಚರ್ ಆಗಿದ್ದರು ಹತ್ತೊಂಬತ್ತು ವರ್ಗದಲ್ಲಿ. ಅಲ್ಲಿ ನಮ್ಮ ರವೀಶ್ ಅವರು ಅವಾಗ ಅವ್ರ ಜೊತೆ ಇದ್ರಲ್ಲ ನೀವು, ಅಂದ್ರೆ ಅವ್ರು ಪ್ರಾಂಶುಪಾಲರಾಗಿ ಎಷ್ಟು ಎರಡು ವರ್ಷ ಮಾಡಿದ್ರ?
ಎರಡು.